ಮನೆಯಲ್ಲಿ ಮಗನ ಮದುವೆ ಆಗ್ತಾ ಇಲ್ಲ, ಒಂದು ಮಗಳಿಗೆ ಮದುವೆ ಆಗಿದೆ, ಮಕ್ಕಳಾಗ್ತಾ ಇಲ್ಲ ಅನ್ನೋ ಸಮಸ್ಯೆ ಬರ್ತಾ ಇದೆ. ಅವರು ಪ್ರಶ್ನೆ ಹಾಕಿ ನೋಡಿದಾಗ ಇಲ್ಲಿ ನಾಗರ ಹಾವು ಕೊಂದಿರೋದು, ಈವರೆಗೂ ಯಾವುದೇ ಜಾತಕದಲ್ಲಿ ಅವರಿಗೆ ನಾಗರ ಹಾವು ಕೊಂದಿದ್ದೀರಿ ಅನ್ನೋದು ಬರ್ತಾ ಇಲ್ಲ, ನಾಗದೋಷ ಇದೆ. ಒಂದು ವೇಳೆ ವಾಮಾಚಾರ ಆಗಿದ್ದರೆ, ನಿಮ್ಗೆ ಯಾರಾದ್ರೂ ವಾಮಾಚಾರ ಮಾಡಿದ್ದಾರೆ, ಯಾರು ತೋರಿಸ್ಕೊಡೋದಿಲ್ಲ, ಯಾರು ಅಂತ ನಿಮಗೂ ಗೊತ್ತಿರಲ್ಲ, ಅಥವಾ ಎಲ್ಲೂ ಹೋದಾಗ ನಿಮ್ಗೆ ತೋರಿಸ್ಕೊಟ್ಟಿರಲ್ಲ, ಯಾರು ಹೇಳಕ್ಕೆ ಅಂದ್ರೆ ಭಯ ಬೀಳ್ತಾ ಇರ್ತಾರೆ. ಈ ತರ ಮುಖಗಳು ಬಂದಿರ್ತವೆ. ನಾಗದೋಷದಿಂದ ಎಲ್ಲಿವರೆಗೆ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ಕಂಡುಹಿಡಿಯಬೇಕು. ಅದರ ನಂತರ ಅದಕ್ಕೆ ಸರಿಯಾದ ಪರಿಹಾರವನ್ನ ಹೇಳಬೇಕು. ದುರ್ಗಾದೇವಿಗೆ ಅಸಮಾಧಾನ ಆಗಿದೆ ಅನ್ನೋದು ತೋರಿಸ್ತಾ ಇದೆ. ಯಾಕೆಂದ್ರೆ ನಾಗರ ಹಾವು ಕೊಂದಿದ್ದಾರೆ, ಪರಿಹಾರವಾಗಿ ಅವರು ಯಾವುದೇ ಪೂಜೆಯನ್ನು ಮಾಡಿರಲ್ಲ, ಅವರ ಮನೆಯಲ್ಲಿ ಸಮಸ್ಯೆಗಳು ತುಳುಕಾಡ್ತಾ ಇರ್ತವೆ. Samvrudhi TV ವೀಕ್ಷಕರಿಗೆ ನಮಸ್ಕಾರ. ನಾನು nagayogi prabhakara prabhu. ನಾನು ಹನುಮಂತ ನಗರದಲ್ಲಿ ಇರೋದು. ನಿಮ್ಗೆ ಇವತ್ತು ಒಂದು ವಿಶೇಷ ಶಕ್ತಿಯುತವಾದಂತಹ ಸಮಸ್ಯೆ ಪರಿಹಾರ ಅಂದ್ರೆ ಕಂಡು ಹಿಡಿದು ಪರಿಹಾರ ಮಾಡುವಂತಹ ವಿದ್ಯೆ ಕುಂಕುಮ ಪ್ರಶ್ನೆ ಅನ್ನೋದನ್ನ ಪರಿಚಯ ಮಾಡಿಸ್ಕೊಡ್ತಾ ಇದ್ದೀನಿ. ಈಗ ಕುಂಕುಮ ಪ್ರಶ್ನೆ ಅಂದ್ರೆ ಏನು? ಮೊದಲಾಗಿ ತುಂಬಾ ಜನ ಹೇಳ್ತಾರೆ ಕವಡೆ ಪ್ರಶ್ನೆ, ವೀಳ್ಯದೆಲೆ ಶಾಸ್ತ್ರ, ಆಮೇಲೆ ಈ ಅಂಜನ ಹಾಕೋದು ಅಂತೆಲ್ಲ ಇರುತ್ತೆ, ಆಮೇಲೆ ಜ್ಯೋತಿಷ್ಯ ಹೇಳೋದು, ಬೇರೆ ಬೇರೆ ರೀತಿನಲ್ಲಿ ಹೇಳುವಂಥದ್ದು ಇರುತ್ತೆ. ಇದು ನಾನು ಯಾವ ರೀತಿನಲ್ಲಿ ಅಂದ್ರೆ ನನಗೆ ದುರ್ಗಾದೇವಿಯಿಂದ ಸಿದ್ಧಿಯಾಗಿರುವಂತಹ ಒಂದು ಕುಂಕುಮ ಪ್ರಶ್ನೆ ಅನ್ನೋದನ್ನ, ಕುಂಕುಮವನ್ನು ಕೈಗೆ ತಗೊಂಡು ಅಂಗೈಯಲ್ಲಿ ನಾನು ಹಾಕಿದಾಗ ನಿಮ್ಮ ಅಂದ್ರೆ ನೀವು ಯಾರು ನನ್ನ ಎದುರುಗಡೆ ಇರ್ತಾರೋ ಅವರ ಸಮಸ್ಯೆ ಅಲ್ಲಿ ಬರುತ್ತೆ. ಯಾರು ಮುಂದೆ ಕೂತಿದ್ದಾರೆ, ನನ್ನ ಮುಂದೆ ಕೂತಿರೋರದ ಮುಖ ಇಲ್ಲಿ, ಅವರ ಮುಖ ಇಲ್ಲಿ ಬರುತ್ತೆ. ಅಥವಾ ಅವರ ಹಿಂದಿನ ಸಮಸ್ಯೆ ಅಂತಂದ್ರೆ ಅವರ ಹಿಂದಿನವ್ರದ್ದು ಅಂದ್ರೆ ಅವರ ಅಪ್ಪ ಅಮ್ಮ ತಾತ ಮುತ್ತಾತ ಇಂಥವ್ರು ಯಾರಾದ್ರೂ ಇದ್ದಾರೆ ಅಥವಾ ಅವ್ರು ಇಲ್ಲ, ಒಬ್ಬರೇ ಮುಂದೆ ಕೂತಿದ್ದಾರೆ ಅಂತಂದ್ರೆ ಅವ್ರ ಫೋಟೋ ಇಲ್ಲಿ ಬರುತ್ತೆ. ಇಂಥವರಿಗೆ ಇಂಥ ಸಮಸ್ಯೆ ಆಗಿದೆ ಅಂತ ನನ್ನ ಕೈಯಲ್ಲಿ ಕುಂಕುಮದ ಮೂಲಕ ಉತ್ತರಗಳು ಸಿಗ್ತವೆ. ಈಗ ನಿಮ್ಗೆ ಇಲ್ಲಿ ನೋಡಿ, ಈ ತರ ಕುಂಕುಮವನ್ನು ಹಾಕೋದು ನಾನು ಇಲ್ಲಿ ಒಂದು ದೇವಿಯ ಅನುಗ್ರಹ ನನಗೆ ಸಿಕ್ಕಿದೆ ಅನ್ನೋದನ್ನ ಇಲ್ಲಿ ದೇವಿಯ ಚಿತ್ರ ನಿಮ್ಗೆ ತೋರಿಸ್ತಾ ಇದೆ. ದೇವಿಯ ಫೋಟೋ ಬಂದಿದೆ. ಈ ಮೂಲಕ ದೇವಿಯ ಅನುಗ್ರಹ ನನ್ನ ಮುಂದೆ ಇದ್ದವರಿಗೆ ಇದೆಯಾ ಇಲ್ವಾ ಅನ್ನೋದನ್ನ ತೋರಿಸ್ಕೊಡುವಂಥದ್ದು. ಯಾವ ದೇವಿ ಅನ್ನೋದು ನನ್ನ ಮನಸ್ಸಿಗೆ ಬರ್ತಾ ಇರುತ್ತೆ, ಅದನ್ನ ಇಲ್ಲಿ ತೋರಿಸ್ಕೊಡ್ತಾ ಇರ್ತೀನಿ. ಒಂದು ವೇಳೆ ವಾಮಾಚಾರ ಆಗಿದ್ದರೆ, ನಿಮ್ಗೆ ಯಾರಾದ್ರೂ ವಾಮಾಚಾರ ಮಾಡಿದ್ದಾರೆ, ಯಾರು ತೋರಿಸ್ಕೊಡೋದಿಲ್ಲ, ಯಾರು ಅಂತ ನಿಮಗೂ ಗೊತ್ತಿರಲ್ಲ, ಅಥವಾ ಎಲ್ಲೂ ಹೋದಾಗ ನಿಮ್ಗೆ ತೋರಿಸ್ಕೊಟ್ಟಿರಲ್ಲ, ಯಾರು ಹೇಳಕ್ಕೆ ಅಂದ್ರೆ ಭಯ ಬೀಳ್ತಾ ಇರ್ತಾರೆ. ಈ ತರ ಮುಖಗಳು ಬಂದಿರ್ತವೆ. ನಿಮ್ಗೆ ಯಾರು ವಾಮಾಚಾರ ಮಾಡಿದಾರೆ, ನಿಮ್ಮ ಮನಸ್ಸಲ್ಲಿ ಒಬ್ರು ಇರ್ತಾರೆ, ನಮ್ಮ ಚಿಕ್ಕಪ್ಪ ಮಾಡಿದ್ದಾರೆ, ನಮ್ಮ ತಾತ ಮಾಡಿದ್ದಾರೆ, ನಮ್ಮ ಮುತ್ತಾತ ಮಾಡಿದ್ದಾರೆ, ಯಾರೋ ಒಬ್ರು ನಮ್ಗೆ ವಾಮಾಚಾರ ಮಾಡಿದ್ದಾರೆ ಅನ್ನೋದನ್ನ ಮನಸ್ಸಲ್ಲಿ ಇಟ್ಕೊಂಡಿರ್ತೀವಿ. ಆದ್ರೆ ಆ ಫೋಟೋ ಇಲ್ಲಿ ಬರುತ್ತೆ. ಅವರು ಮಾಡಿದ್ದಾರೆ ಅಂತಂದ್ರೆ ನನ್ನ ಮುಂದೆ ಇರುವವರು, ಇಲ್ಲಿ ಫೋಟೋ ಸರಿಯಾಗಿ ಬರ್ತಾ ಇಲ್ಲ ಅಂತಂದ್ರೂ ಅಲ್ಲಿ ಮತ್ತೆ ಮತ್ತೆ ಹಾಕಿ ನೋಡ್ಬೋದು. ವಾಮಾಚಾರ ಆಗಿದ್ರೆ ಫೋಟೋಗಳು ಸರಿಯಾಗಿ ಬರಲ್ಲ, ಆದ್ರೆ ಇಲ್ಲಿ ದೇವಿಯ ಅನುಗ್ರಹ ಇದೆ ಅನ್ನೋದು ಮತ್ತೊಂದು ಚಿತ್ರದಲ್ಲಿ ನಿಮ್ಗೆ ಕಾಣಿಸ್ಬೋದು.
ಇದರಲ್ಲಿ ಕಾಣಿಸ್ತಾ ಇದೆ. ದೇವಿಯ ಅನುಗ್ರಹ ಇದೆ ಅನ್ನುವಂಥದ್ದು. ದೇವಿಯ ಅನುಗ್ರಹ ಇದ್ರೆ ಮಾತ್ರ ದೇವಿಯ ಚಿತ್ರಗಳು ಬರ್ತವೆ. ನನಗೆ ಬರ್ತಾ ಇರೋದು ದುರ್ಗಾದೇವಿಯ ಅನುಗ್ರಹ ಇರೋದ್ರಿಂದ ನಾನು ಪರೀಕ್ಷಾರ್ಥವಾಗಿ ಮಾಡ್ತಾ ಇದ್ದೇನೆ ಹೊರತು ಬೇರೆ ಯಾವುದು ಇಲ್ಲಿ ಯಾರು ಇಲ್ಲ ಈಗ ಸದ್ಯಕ್ಕೆ. ಹಾಗಾಗಿ ಈ ತರದ ಫೋಟೋಗಳು ಕಾಣಿಸ್ತಾ ಇರ್ತವೆ. ಒಂದು ವೇಳೆ ನಿಮ್ಗೆ ವಾಮಾಚಾರ ಆಗಿದ್ರೆ ಅವರ ಫೋಟೋ ಬರುತ್ತೆ. ಇಲ್ಲ ನಿಮ್ಗೇನಾದ್ರೂ ನಾಗದೋಷ ಇದೆ ಅಂತಂದಾಗ ನೋಡಿ, ಇಲ್ಲಿ ಮತ್ತೊಂದು ಸಾರಿ ದುರ್ಗಾದೇವಿಯ ಫೋಟೋವೇ ಬರ್ತಾ ಇದೆ. ಆಗ ಬಂದಿದ್ದಕ್ಕಿಂತ ಈಗ ಬಂದಿರೋ ಫೋಟೋ ಬೇರೆ ಇದೆ. ನಾಗದೋಷ ಏನಾದರೂ ಇತ್ತು ಅಂತಂದಾಗ ನಿಮಗೆ ಆ ಫೋಟೋಗಳನ್ನು ನಾನು ಆಮೇಲೆ ಸ್ಕ್ರೀನ್ನಲ್ಲಿ ಹಾಕ್ತಾ ಇರ್ತೀನಿ, ನೋಡ್ಬೋದು ನೀವು. ನಾಗದೋಷ ಇದ್ರೆ ಇಲ್ಲಿ ನಾಗನ ಚಿತ್ರ ಬರುತ್ತೆ. ಯಾರು ನಾಗನಿಗೆ ತೊಂದರೆ ಕೊಟ್ಟಿದ್ದಾರೆ, ನಾಗನಿಗೆ ವಧೆ ಮಾಡಿರ್ಬೋದು, ಅಂದ್ರೆ ನಾಗನನ್ನು ಹತ್ಯೆ ಮಾಡಿರ್ಬೋದು, ಅಥವಾ ನಾಗನ ಒಂದು ಸ್ಥಾನವನ್ನ ಅಳಿಸಿರ್ಬೋದು, ಅಥವಾ ಅಲ್ಲೇನಾದ್ರೂ ತೊಂದರೆ ಮಾಡಿರ್ಬೋದು, ಮಲಿನ ಮಾಡಿರ್ಬೋದು. ಈ ರೀತಿಯಾಗಿ ಏನು ಮಾಡಿದ್ದಾರೆ ಅನ್ನೋದು ನನ್ನ ಕೈಯಲ್ಲಿ ತೋರಿಸ್ಕೊಡ್ತಾ ಇರುತ್ತೆ. ಈ ಸಮಸ್ಯೆಯ ಮೂಲ ಕಂಡುಹಿಡಿಯುವುದೇ ಕುಂಕುಮ ಪ್ರಶ್ನೆ. ಸಮಸ್ಯೆ ನಾಗದೋಷದಿಂದ ಎಲ್ಲಿವರೆಗೆ ಸಮಸ್ಯೆಗಳು ಬರ್ತವೆ ಅನ್ನೋದನ್ನ ಕಂಡುಹಿಡಿಯಬೇಕು. ಅದರ ನಂತರ ಅದಕ್ಕೆ ಸರಿಯಾದ ಪರಿಹಾರವನ್ನ ಹೇಳಬೇಕು. ಇಲ್ಲೊಂದು ವ್ಯಕ್ತಿಯ ಫೋಟೋ ಕಾಣಿಸ್ತಾ ಇದೆ. ಈ ವ್ಯಕ್ತಿಗೆ ನಾಗದೋಷ ಇದೆ ಅನ್ನೋದು ತೋರಿಸ್ತಾ ಇದೆ. ನಾಗದೋಷ, ಇವರು ನಾಗರಹಾವನ್ನ ಕೊಂದಿದ್ದಾರೆ. ಯಾವ ವರ್ಷದಲ್ಲಿ ಅನ್ನೋದು ನನಗೆ ಬರ್ತಾ ಇರುತ್ತೆ. ಆ ವರ್ಷದಲ್ಲಿ 1998-99ರ ಇಸವಿಯಲ್ಲಿ ಅವರು ಮೇ ತಿಂಗಳಲ್ಲಿ ನಾಗರಹಾವು ಕೊಂದಿದ್ದಾರೆ ಅನ್ನೋದು ತೋರಿಸ್ತಾ ಇದೆ. 2-3 ನಿಮಿಷದ ಅವರ ನೆನಪಿನ ಶಕ್ತಿಯನ್ನ ಮರುಕಳಿಸಿದ ನಂತರ ಅವ್ರು ಹೇಳ್ತಾರೆ, ಹೌದು ನಾನು ನಾಗರಹಾವಿಗೆ ತೊಂದರೆ ಕೊಟ್ಟಿದ್ದೆ ಅನ್ನೋದು. ಇದಕ್ಕೆ ಏನು ಮಾಡಬೇಕು, ಅವರು ಯಾವುದೇ ಪರಿಹಾರವನ್ನು ಮಾಡಿಕೊಂಡಿಲ್ಲ ಅನ್ನೋದು ಇಲ್ಲಿ ತೋರಿಸ್ತಾ ಇರುತ್ತೆ. ದೇವಿ ಕೋಪಗೊಂಡ ದೇವಿ ರೂಪ ಬರ್ತಾ ಇರುತ್ತೆ. ಇಲ್ಲಿ ನೋಡಿ, ದೇವಿಯ ರೂಪ ಕೋಪಗೊಂಡ ರೂಪದಲ್ಲಿ ಇದೆ. ದೇವಿಯ ಕಣ್ಣುಗಳು ಒಂದು ರೀತಿಯಲ್ಲಿ ಮುಚ್ಚಿದ ಕಣ್ಣುಗಳು ತೋರಿಸ್ತಾ ಇರ್ತವೆ, ಅಥವಾ ಅಸಮಾಧಾನ, ದೇವಿಗೆ ಅಸಮಾಧಾನ. ಯಾವ ದೇವಿ ಅಂದ್ರೆ Durgaparameshwari, ದುರ್ಗಾದೇವಿಗೆ ಅಸಮಾಧಾನ ಆಗಿದೆ ಅನ್ನೋದು ತೋರಿಸ್ತಾ ಇದೆ. ಯಾಕೆಂದ್ರೆ ನಾಗರಹಾವು ಕೊಂದಿದ್ದಾರೆ, ಪರಿಹಾರವಾಗಿ ಅವರು ಯಾವುದೇ ಪೂಜೆಯನ್ನು ಮಾಡಿರಲ್ಲ. ಅವರ ಮನೆಯಲ್ಲಿ ಸಮಸ್ಯೆಗಳು ತುಳುಕಾಡ್ತಾ ಇರ್ತವೆ. ಸಮಸ್ಯೆಗಳು ಅಷ್ಟು ವರ್ಷದಿಂದ 30-40 ವರ್ಷದಿಂದ ಸಮಸ್ಯೆಗಳಿದೆ. ಮನೆಯಲ್ಲಿ ಮಗನ ಮದುವೆ ಆಗ್ತಾ ಇಲ್ಲ, ಒಂದು ಮಗಳಿಗೆ ಮದುವೆ ಆಗಿದೆ, ಮಕ್ಕಳಾಗ್ತಾ ಇಲ್ಲ ಅನ್ನೋ ಸಮಸ್ಯೆ ಬರ್ತಾ ಇದೆ. ಅವರು ಪ್ರಶ್ನೆ ಹಾಕಿ ನೋಡಿದಾಗ ಇಲ್ಲಿ ನಾಗರಹಾವು ಕೊಂದಿರೋದು, ಈವರೆಗೂ ಯಾವುದೇ ಜಾತಕದಲ್ಲಿ ಅವರಿಗೆ ನಾಗರಹಾವು ಕೊಂದಿದ್ದೀರಿ ಅನ್ನೋದು ಬರ್ತಾ ಇಲ್ಲ. ನಾಗದೋಷ ಇದೆ, ಸಣ್ಣ ಸಣ್ಣದಾಗಿ ಪರಿಹಾರ ಮಾಡ್ಕೊಂಡು ಬಂದಿದ್ದೀವಿ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನಾಗರ ಹಾವು ಕೊಂದಿದ್ದಕ್ಕೆ ಪೂರ್ಣವಾಗಿ ಪರಿಹಾರ ಅವರು ಮಾಡ್ಕೊಂಡಿಲ್ಲ, ತಾತ್ಕಾಲಿಕವಾಗಿ ಸಣ್ಣ ಪುಟ್ಟ ಪೂಜೆಯನ್ನು ಮಾಡ್ಕೊಂಡು ಬಂದಿದ್ದಾರೆ ಅಂತ ತೋರಿಸ್ತಾ ಇದೆ. ಹಾಗಾಗಿ ದೇವಿಗೂ ಅಸಮಾಧಾನ ಆಗಿದೆ, ಸಮಸ್ಯೆಗಳು ಉಲ್ಬಣಗೊಂಡಿವೆ ಅಂತ ತೋರಿಸ್ತಾ ಇರೋದು.
ಈಗ ಇಲ್ಲಿ ಬಂದಿರೋ ವ್ಯಕ್ತಿಗೆ, ಅಂದ್ರೆ ಈಗ ಫೋಟೋ ಬಂದಿದೆ ನನ್ನ ಕೈಯಲ್ಲಿ ತೋರಿಸಿದೀನಿ, ದೇವಿ ಅನುಗ್ರಹ ಸರಿ ಇಲ್ಲ ಅವ್ರಿಗೆ, ಅಂದ್ರೆ ಅಸಮಾಧಾನ ಆಗಿದೆ ದೇವಿಗೆ ಅಂತ ತೋರಿಸ್ತಾ ಇತ್ತು. ಅವ್ರಿಗೆ ಪರಿಹಾರ ಏನ್ ಮಾಡ್ಲಿ ಅಂತ ದೇವ್ರ ಹತ್ರ ಕೇಳ್ತಾ ಇದ್ದೀನಿ. ಆ ದೇವಿ ನನಗೆ ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠೆಯನ್ನ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡಬೇಕು ಅನ್ನೋದನ್ನ ತೋರಿಸ್ತು. ನನ್ನ ಮನಸ್ಸಲ್ಲಿ ಬಂದಿದೆ, ಅದು ಮಾಡಿದ್ರೆ ಸರಿ ಹೋಗ್ತಾರಾ ಅಂತ ನನ್ನ ಪ್ರಶ್ನೆ. ಅಂದ್ರೆ ಅವರು ಪ್ರಶ್ನೆ ಹಾಕ್ತಾ ಇರೋದು. ಈಗ ಅವರ ಸಮಸ್ಯೆ ಸರಿ ಹೋಗುತ್ತಾ ಅನ್ನೋದು ಮತ್ತೊಂದು ಸಾರಿ ನಾನು ಪ್ರಶ್ನೆ ಕೇಳಿದಾಗ ಇಲ್ಲಿ ದೇವಿಯ ಒಂದು ಫೋಟೋ ಬರುತ್ತೆ ಕೈಯಲ್ಲಿ, ಅದು ಸ್ವಲ್ಪ ಶಾಂತ ರೂಪವಾಗಿ ಬರ್ತಾ ಇದೆ. ಆ ಲೆಕ್ಕದಲ್ಲಿ ಅವರಿಗೆ ಶಾಂತಿ ನೆಮ್ಮದಿ ಕರುಣಿಸ್ತಾರೆ ದೇವಿ ಅನ್ನೋದನ್ನ ಇಲ್ಲಿ ತೋರಿಸ್ಕೊಡುವಂಥದ್ದು ನೋಡ್ಬೋದು ನೀವು. ಇಲ್ಲಿ ಆ ಫೋಟೋದಲ್ಲಿ ಬರ್ತಾ ಇದೆ ದೇವಿಯ. ಆಗ ಬಂದಿರೋದು ಸ್ವಲ್ಪ ಉಗ್ರ ರೂಪದಲ್ಲಿತ್ತು, ಈಗ ಶಾಂತತೆಯಿಂದ ಇದೆ. ಕಣ್ಣು, ಮೂಗು, ಬಾಯಿ ಈ ತರದ್ದು ಬರ್ತಾ ಇದೆ ಅಂದ್ರೆ ಅದು ಸ್ವಲ್ಪ ಶಾಂತ ರೀತಿಯಿಂದ ಇದೆ. ಅಂದ್ರೆ ಪರಿಹಾರ ಮಾಡ್ಕೋಬಹುದು. ಯಾವುದು ಪರಿಹಾರ ಅಂತಂದ್ರೆ ಸರ್ಪ ಸಂಸ್ಕಾರ ನಾಗಪ್ರತಿಷ್ಠೆ ಅವರು ಕುಕ್ಕೆಯಲ್ಲಿ ಮಾಡಬೇಕು ಅನ್ನೋದು ತೋರಿಸ್ತಾ ಇರುವಂಥದ್ದು. ಮತ್ತೊಮ್ಮೆ ನಾನು ಅದನ್ನೇ ಮಾಡಿದ್ರೆ ಸರಿ ಹೋಗ್ತಾರಾ ಅನ್ನೋದನ್ನ ಮತ್ತೊಂದು ಸಾರಿ ಪ್ರಶ್ನೆ ಕೇಳಿ ಆ ಕೈಯಲ್ಲಿ ಕುಂಕುಮ ಹಾಕಿದಾಗ ಮತ್ತು ಅದೇ ದೇವಿಯ ಚಿತ್ರ, ಅಂದ್ರೆ Durgaparameshwari ಯ ಚಿತ್ರ ಮೂಡ್ತಾ ಇದೆ. ಒಂದು ಮುಖ ತೋರಿಸ್ತಾ ಇದೆ, ನಿಮ್ಗೆ ಕಾಣಿಸ್ಬೋದು. ಇದು ಮುಖದಲ್ಲಿ ದುರ್ಗಾದೇವಿಯ ಕಳೆ ತುಂಬಾ ಚೆನ್ನಾಗಿದೆ, ಅಂದ್ರೆ ನಗು ಮುಖದಲ್ಲಿ ಇದ್ದಂಗೆ ಕಾಣಿಸ್ತಾ ಇದೆ. ಇಲ್ಲಿ ಬಾಯಿ ತೋರಿಸ್ತಾ ಇದೆ, ನಗ್ತಾ ಇದೆ ಮುಖ, ನಗು ಮುಖದಲ್ಲಿ ಇರುವಂತಹ ದೇವಿ ಕಾಣಿಸ್ತಾ ಇದೆ. ಅಂದ್ರೆ ಅವರಿಗೆ ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠೆ ಫೈನಲ್ ಆಗಿ, ಅಂದ್ರೆ ಈಗ ಕೊನೆಯದಾಗಿ ಇವ್ರು ಮಾಡಬೇಕಾಗಿದ್ದು ಇಷ್ಟೇ. ನಾಗ ಪ್ರತಿಷ್ಠೆಯನ್ನು ಮಾಡಿದ್ರೆ ಸರಿ ಹೋಗ್ತಾರೆ, ಅಂದ್ರೆ ಅವರ ಸಮಸ್ಯೆ ಸರಿ ಹೋಗುತ್ತೆ, ನಿಧಾನಕ್ಕೆ ಅವರ ಮಗನಿಗೆ ಮದುವೆ ಆಗೋ ಕಾಲ ಬರುತ್ತೆ. ಮುಂದಿನ ಪ್ರಶ್ನೆಗಳು ಮುಂದೆ ಯಾವ ರೀತಿ ಉತ್ತರ ಕೊಡ್ತಾರೆ ದೇವಿ ಅನ್ನೋದನ್ನ ನೋಡ್ಬೇಕಾಗತ್ತೆ ನಾವು. ಆದ್ರೆ ಈಗಿರುವ ಸಮಸ್ಯೆಗಳಿಗೆ ಅವರು ಮೂಲ ಕಾರಣ ಏನು ಅನ್ನೋದಾದ್ರೆ ನಾಗದೋಷ, ನಾಗನ್ನ ಕೊಂದಿರೋದು. ಎಷ್ಟು ವರ್ಷಗಳಿಂದ ನಾಗನ್ನ ಕೊಂದಿರೋದಕ್ಕೆ ಈ ಸಮಸ್ಯೆ ಬಂದಿದೆ ಅಂತ ನನಗೆ ತೋರಿಸಿದೆ. ಅದಕ್ಕೆ ಪರಿಹಾರ ಇಷ್ಟು ವರ್ಷಗಳ ನಂತರ ಏನ್ ಮಾಡಬೇಕಾಗಿತ್ತು ಅವರು ಮಾಡಿಲ್ಲ. ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠೆ ಕೊನೆಯದಾಗಿ ಮಾಡಬೇಕು ಅಂತ ತೋರಿಸ್ತಾ ಇರುವಂತದ್ದು. ಇಲ್ಲೂ ದೇವಿಯ ಚಿತ್ರ ಮತ್ತೊಂದ್ಸಾರಿ ಬಂದಿದೆ. ಮನೆ ದೇವರಿಗೆ ಏನೋ ಬೇಡಿಕೆ ಇಟ್ಟಿದ್ದಾರೆ, ಕೊಟ್ಟಿಲ್ಲ, ಹರಕೆಯನ್ನು ಬೇಡ್ಕೊಂಡಿದ್ದಾರೆ, ಅದನ್ನೂ ಕೊಡಬೇಕು ಅಂತ ದೇವಿ ತೋರಿಸ್ತಾ ಇರುವಂತದ್ದು. ನೀವು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಮಾಡಿದ್ರೆ, ಅಂದ್ರೆ ಈ ಪರಿಹಾರಕ್ಕೆ ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ಹೋಗಿ ಸರ್ಪ ಸಂಸ್ಕಾರ ನಾಗ ಪ್ರತಿಷ್ಠೆ ಮಾಡಿದ್ರು ಸಾಲದು, ಮನೆ ದೇವರಿಗೂ ಹರಕೆ ಬೇಡ್ಕೊಂಡಿರೋದನ್ನ ನೀವು ತೀರಿಸ್ಬೇಕು ಅಂತ ಈ ಚಿತ್ರದಲ್ಲಿ ನನಗೆ ತೋರಿಸುವಂತದ್ದು. ಈಗ ನೋಡಿ, ಆ ವ್ಯಕ್ತಿಗೆ ಅಷ್ಟು ಮಾಡಿದಾಗ ಮನೆ ದೇವರಿಗೆ ಹೋಗಿ ಬೇಡ್ಕೊಂಡು ಹರಕೆ ತೀರಿಸ್ಕೊಂಡು ಬಂದ್ರೆ ಇವರು ಅವರ ಮಗನಿಗೆ ಮದುವೆ ಆಗುತ್ತೆ ಅನ್ನೋದನ್ನ ನನಗೆ ತೋರಿಸ್ಕೊಡ್ತಾ ಉಂಟು. ಈ ಮಗನ ಚಿತ್ರ ಇಲ್ಲಿ ಬಂದಿದೆ. ಅವ್ರು ಬಂದು ಕೂತಿದ್ದಾಗ ಅವ್ರ ಮಗ ಇಲ್ಲಿ ಇರ್ಲಿಲ್ಲ. ಈಗ ಅವರ ಮಗನಿಗೆ ಆ ಮಗನ ಫೋಟೋ ಬಂದಿದೆ. ಅಂದ್ರೆ ಮಗನ ಚಿತ್ರದ ಮೂಲಕ ನಾನು ಅವರ ಏನಾದ್ರೂ ದೋಷ ಇದೆಯಾ, ಮತ್ತೆ ಅವ್ರಿಗೆ ತೊಂದರೆ ಆಗತ್ತಾ ಅಂತ ಹುಡುಕಿದಾಗ ಮಗನ ಚಿತ್ರ ಬಂದಿದೆ, ಮದುವೆ ಆಗತ್ತೆ, ಇಷ್ಟು ಪರಿಹಾರ ಮಾಡ್ಕೊಂಬಂದ್ರೆ ಮದುವೆ ಆಗತ್ತೆ ಅನ್ನೋದು ತೋರಿಸ್ತಾ ಇದೆ.
ಅದೇ ಪ್ರಶ್ನೆಗೆ ಮುಂದುವರಿದಂತೆ ಆ ಮದುಮಗನಿಗೆ, ಅಂದ್ರೆ ಈಗ ಮದುವೆ ಆಗುತ್ತೆ ಅಂದ್ರೆ ಮದುಮಗ ಅಂತ ಅರ್ಥ. ಮದುಮಗನಿಗೆ ನೋಡಿ ಈ ರೀತಿಯ ಒಂದು ಹುಡುಗಿ, ಈ ರೀತಿಯ ಹುಡುಗಿ ಅವನಿಗೆ ಒಲಿತಾಳೆ, 8 ತಿಂಗಳಲ್ಲಿ ಅವನಿಗೆ ಮದುವೆ ಆಗುವ ಸಾಧ್ಯತೆ ಇದೆ ಅನ್ನೋದು ಬರ್ತಾ ಇದೆ. ಅದಕ್ಕೆ ಮುಂದೆ ಮತ್ತೂ ಏನಾದ್ರೂ ಪರಿಹಾರ ಮಾಡ್ಕೋಬೇಕಾ ಅಂದ್ರೆ ಮತ್ತೊಂದು ಸಾರಿ ನಾನು ಕುಂಕುಮ ಹಾಕೋಬೇಕಾಗತ್ತೆ. ಇದು ಕುಂಕುಮ ಪ್ರಶ್ನೆ ಮೂಲಕ ನಿಮ್ಮ ಸಮಸ್ಯೆಗಳನ್ನ ತಿಳಿದು ಪರಿಹಾರ ಮಾಡುವಂಥದ್ದು. ಪ್ರತಿಯೊಬ್ಬರಿಗೂ ನಾಗದೋಷ ಇದೆ ಅಂದ ಕೂಡಲೇ ಎಲ್ಲರಿಗೂ ಮೆನು ಕಾರ್ಡ್ ತೋರಿಸ್ದಂಗೆ ಪರಿಹಾರ ಮಾಡಕ್ಕಾಗಲ್ಲ. ಇಲ್ಲಿ ಪರೀಕ್ಷೆ ಮಾಡಿಕೊಂಡು ಪ್ರಶ್ನಾತೀತವಾಗಿ ನೋಡಿಕೊಂಡು ನಾವು ಪರಿಹಾರವನ್ನು ಹೇಳುವಂಥದ್ದು. ಈ ದೋಷಗಳು, ನಾಗದೋಷ ಅನ್ನೋದು ಮೊದಲನೇದಾಗಿ ತಗೊಂಡ್ರೆ, ನಾಗದೋಷ ಎಷ್ಟು ಜನರಿಗೆ ಯಾವ ರೀತಿಯಲ್ಲಿ ಪ್ರಾಬ್ಲಮ್ ಕೊಡುತ್ತೆ ಅಂದ್ರೆ ಸಮಸ್ಯೆಗಳನ್ನ ಸೃಷ್ಟಿ ಮಾಡುತ್ತೆ. ಒಂದು ಮದುವೆ ವಿಳಂಬ, ಅಥವಾ ಮದುವೆನೇ ಆಗ್ತಾ ಇಲ್ಲ, ತುಂಬಾ ನೋಡಿ ನೋಡಿ ಹೋಗ್ತಾ ಇದೆ, ಹೆಣ್ಣು ನೋಡಿದ್ರು ಆಗ್ತಾ ಇಲ್ಲ, ಅಥವಾ ಗಂಡುಗಳನ್ನು ನೋಡಿ ನೋಡಿ ವಾಪಸ್ ಹೋಗ್ತಾ ಇದ್ದಾರೆ ಅಂತಂದ್ರೆ ನಾಗದೋಷ ಇದೆ ಅನ್ನೋದು ಅರ್ಥ ಆಗತ್ತೆ. ಇಲ್ಲ ಅಂತಂದ್ರೆ ಮದುವೆ ಆಗಿದೆ, ಮದುವೆ ಆಗಿದ್ರು ಸಂತಾನದಲ್ಲಿ ಅಂದ್ರೆ ಅವ್ರಿಗೆ ಮಕ್ಕಳಾಗ್ತಾ ಇಲ್ಲ, ಸಂತಾನದ ತೊಂದರೆ, ಮಕ್ಕಳಾಗ್ತಿಲ್ಲ ಅಂತ ಇರ್ಬೋದು, ಅಥವಾ ಇಬ್ಬರಲ್ಲೂ ವೈಮನಸ್ಸು, ಅಥವಾ ಮನೆಯಲ್ಲಿ ತುಂಬಾ ಕಿರಿಕಿರಿ ಆಗುವಂಥದ್ದು, ಅವರಿಗೆ ಒಂದೇ ಕಡೆ ಇರಕ್ ಆಗ್ತಿಲ್ಲ, ಅಥವಾ ಅವ್ರಿಗೆ ಮಿಲನದ ಸಮಯದಲ್ಲಿ ತೊಂದರೆ ಆಗುವಂಥದ್ದು, ಇದು ತೋರಿಸಿದ್ರು ನಾಗದೋಷ ಅಂತ ಲೆಕ್ಕಾಚಾರ ಹಾಕೋಬಹುದು. ಅದಾದ್ಮೇಲೆ ಮಕ್ಕಳಾಗಿಲ್ಲ ಅಂತಂದ್ರೆ ಮಕ್ಕಳು ಯಾವುದೇ ರೀತಿಯಲ್ಲಿ ಮಾಡ್ಕೊಂಡ್ರೂ ಸಾಧ್ಯತೆ ಇರುತ್ತೆ. ಅಂದ್ರೆ ಒಂದು ರೀತಿಯಲ್ಲಿ ಮಕ್ಕಳಾದ್ರೂ ಮಕ್ಕಳಿಗೆ ಸ್ಕಿನ್ ಪ್ರಾಬ್ಲಮ್ ಬರೋದಂಥದ್ದು, ಅಲರ್ಜಿ ಆಗುವಂಥದ್ದು, ಅಂದ್ರೆ ಒಂದು ರೀತಿಯಲ್ಲಿ ಕಣ್ಣಿನ ಪ್ರಾಬ್ಲಮ್ ಬರ್ಬೋದು, ಅಥವಾ ಹಾರ್ಟ್ ಪ್ರಾಬ್ಲಮ್ ಬರ್ಬೋದು. ಮಕ್ಕಳಿಗೆ ಅಂತಲ್ಲ, ಬೇರೆ ಯಾರಿಗಾದ್ರೂ ಸರಿ, ಮನೆಯಲ್ಲಿ ಯಾರಿಗಾದ್ರೂ ಹಾರ್ಟ್ ಪ್ರಾಬ್ಲಮ್ ಅಥವಾ ಸ್ಕಿನ್ ಪ್ರಾಬ್ಲಮ್ಮು, ಈ ಉರಿ ಊತ, ಉರಿ ಮತ್ತೆ ಊತ ಆಗುವಂಥದ್ದು, ಕಾಲಲ್ಲಿ ಊತ ಆಗುವಂಥದ್ದು, ಅಥವಾ ಈ ಮೂತ್ರದ ಸಮಸ್ಯೆ, ಉರಿ ಮೂತ್ರ, ಅಥವಾ ಅದರಲ್ಲೂ ಸಮಸ್ಯೆಗಳು ತುಂಬಾ ಇರ್ತವೆ, ಮೂತ್ರದ ಸಮಸ್ಯೆ ಬರುವಂಥದ್ದು, ಕಿಡ್ನಿ ವೈಫಲ್ಯ ಆಗುವಂಥದ್ದು, ಅಥವಾ ಸ್ಟ್ರೋಕ್ ಆಗಿದೆ ಅಂತಂದ್ರೆ ಒಂದು ರೀತಿಯಲ್ಲಿ ನಾವು ನಾಗದೋಷದಿಂದ ಬಂದಿದೆ ಅಂತ ಹೇಳ್ಬೋದು. ಅಂದ್ರೆ ಈ ಭೂಮಿನಲ್ಲಿ ಇರುವಂತಹ ಪ್ರತಿಯೊಂದು ಜೀವಿಗಳಿಗೂ, ಅಂದ್ರೆ ಮಾನವನಿಗೆ ಮುಗಿಲಾಗಿ ಮಾನವನಿಗೆ ನಾಗದೋಷ ಖಂಡಿತ ಇದ್ದೇ ಇರುತ್ತೆ. ಅದು ಯಾವ ರೀತಿ ಬಂದಿದೆ ಅಂತ ನೋಡಿ, ಈ ಕುಂಕುಮ ಪ್ರಶ್ನೆ ಮೂಲಕ ನೋಡಿ ಅದಕ್ಕೆ ತಕ್ಕನಾಗಿ ಪರಿಹಾರ ಮಾಡಿಕೊಂಡ್ರೆ ಒಳ್ಳೆಯದು. ಈ ಕುಂಕುಮ ಪ್ರಶ್ನೆ ಶಾಸ್ತ್ರ Durgaparameshwari ಯ ಆರಾಧನೆಯಿಂದ ನನಗೆ ಸಿದ್ಧಿಯಾಗಿರುವಂಥದ್ದು. ಇದ್ರ ಮೂಲಕ ನಾನು ಅದರ ಒಂದು ಕುಂಕುಮದಲ್ಲಿ ನೋಡಿ ನಾನು ಪರಿಹಾರವನ್ನು ಹೇಳುವಂಥದ್ದು. ತಮ್ಮಲ್ಲಿ ಯಾರಿಗಾದ್ರೂ ಈ ಥರದ ಸಮಸ್ಯೆಗಳಿದೆ, ನಿಮ್ಗೆ ಯಾರಿಂದನೂ ಸರಿಯಾಗಿ ಸಮಸ್ಯೆಗೆ ಪರಿಹಾರ ಸಿಗ್ತಾ ಇಲ್ಲ ಅಂತಂದ್ರೆ ಒಮ್ಮೆ ಬಂದು ಭೇಟಿ ಮಾಡಿಕೊಂಡು ಕುಂಕುಮದಲ್ಲಿ ಪ್ರಶ್ನೆ ಹಾಕಿಸಿ ನಿಮ್ಮ ಸಮಸ್ಯೆಗೆ ತಿಳ್ಕೊಂಡು, ಸಮಸ್ಯೆ ನಿಮ್ಗೆ ಇರೋದನ್ನ ನೀವು ಹೇಳಬೇಕಾಗಿಲ್ಲ, ಇಲ್ಲಿ ಸಮಸ್ಯೆ ತಿಳಿಯುತ್ತೆ. ನೀವು ಸಮಸ್ಯೆನ ತಿಳ್ಕೊಂಡು ಮತ್ತೊಂದ್ಸರಿ ತಿಳ್ಕೊಂಡು ಅದಕ್ಕೆ ಪರಿಹಾರ ಏನ್ ಮಾಡ್ಬೇಕು ಅಂತ ಕೇಳ್ಕೊಂಡು ಹೋಗ್ಬಹುದು. ಎಲ್ರಿಗೂ ನಮಸ್ಕಾರ.